ನೂರ ಎಪ್ಪತ್ತೆರಡು ಕೋಟಿ ರೂಪಾಯಲ್ಲಿ ನೂರ ಎಪ್ಪತ್ತೆರಡು ಕೋಟಿ ವೆಚ್ಚದಲ್ಲಿ ಆರು ಸಾವಿರ ಮಹಿಳೆಗೆ ಫೆಸಿಲಿಟಿ ಆಗಿದೆ. ತುಂಬಾ ಸಂತೋಷ, ಖುಷಿ. ಆಮೇಲೆ ಈಗ ತಾನೇ ಈ ಮೆಡಿಕಲ್ ಕಾಲೇಜ್ ಎಲ್ಲರೂ ಮಾತಾಡ್ತಾರೆ. ನಮ್ಮ ರಾಜೇಂದ್ರನವರು ಅಂತ ಏನ್ ಮಾಡೋದು ಅಂತ ಹೇಳಿದ್ರೆ, ಜಾಯಿಂಟ್ ವೆಂಚರ್ ಕೊಟ್ರೆ ಯಾವ ಯಾರು ನಷ್ಟ ಅಂತ. ಕರೆಕ್ಟಾ ಸರ್?
ಹೌದೌದು.
ಇದು ಜಾಯಿಂಟ್ ವೆಂಚರ್ ಅಲ್ಲಿ ಯಾರು ಬರ್ತಾ ಇಲ್ಲ. ಜಾಯಿಂಟ್ ವೆಂಚರ್ ಜಿಮ್ ಕೊಡೋದು, ಲೇಔಟ್ ಮಾಡೋದು, ಅವ್ರು ಅವ್ರು ಮಾಡ್ಕೊಳ್ತಾರೆ, ನಮ್ಮ ಓನರ್ ಓನರ್ ಮಾಡ್ಕೊಳ್ತಾರೆ, ಡೆವಲಪ್ಮೆಂಟ್ ಮಾಡಿದವ್ರ ಅವ್ರು ಮಾಡ್ಕೊಳ್ತಾರೆ. ನಿಮ್ಗೆ ಇದೆಲ್ಲ ಆ ರೀತಿ ಬರೋಲ್ಲ. ಇದು ಏನಂದ್ರೆ ಇವಾಗ ನಮ್ಮ N H four I road ಇದೆ, ಕರೆಕ್ಟಾ? ಹೌದಲ್ಲ? ಇವಾಗ ನಾವು ಟೋಲ್ ಹೋಗ್ತಾ ಇದ್ದೀವಿ. ಮೂವತ್ತೈದು ವರ್ಷಗಳ ಕಾಲ ಆ ರೋಡ್ ಬಂದ್ಬಿಟ್ಟು ಲ್ಯಾಂಕೋಗೆ ಸಂಬಂಧಪಟ್ಟಿದ್ದು. ಮೂವತ್ತೈದು ವರ್ಷ ಆದ್ಮೇಲೆ ಅಲ್ಲಿ ರೋಡ್ ಅನ್ನ ನಮ್ಗೆ ಬಿಟ್ಕೊಟ್ಬಿಡ್ತಾರೆ ಸರ್ಕಾರ ಬಿಟ್ಕೊಡ್ತಾರೆ.
ಸರ್, ಯಾವ ಸ್ಥಾನ ಬಿಟ್ಕೊಡಲ್ಲ ನಿಮ್ಮ ಮಾಹಿತಿ ಕೇಳಿ ಸರ್.
ಯಾವುದು?
ಇಪ್ಪತ್ತು ವರ್ಷ ಆದ್ಮೇಲೆ ಬಿಟ್ಕೊಡ್ಬೇಕು ಒಂದು ಕಂಡೀಷನ್ಸ್ ಇಲ್ಲಿವರೆಗೂ ಮೂವತ್ತು ವರ್ಷ ದಾಟಿದ್ದು ಯಾವ್ದು ಬಿಟ್ಟಿದ್ದು ಉದಾಹರಣೆ ಸರ್?
ಮೂವತ್ತು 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 ವರ್ಷ ಇದೆ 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 ದಾಟಿಲ್ಲ, ಮೂವತ್ತು ದಾಟೇ ಇಲ್ಲ.
ಯಾವ್ದು ದಾಟೇ ಇಲ್ಲಪ್ಪ. ಯೋಜನೆ ಬಂದಿದ್ದೆ ಅವಾಗ.
ಇದಲ್ಲ ಸರ್, ಓವರ್ ಆಲ್ ಕರ್ನಾಟಕದಲ್ಲಿ
ಇಲ್ಲ, ಯಾವುದು ಬಂದಿಲ್ಲ, ಯಾವುದು ಮೂವತ್ತು ವರ್ಷ ಆಗಿಲ್ಲ, ಯಾವುದು ಮೂವತ್ತು ವರ್ಷ ಆಗಿಲ್ಲ.
ಓವರ್ ಆಲ್ ಇಡೀ ದೇಶದಲ್ಲಿ ಯೋಜನೆ ಬಂದಿದ್ದೆ ಅವಾಗ.
ಬಂಡವಾಳ ಹಾಕೊಂಡು ಸುಮ್ಮನೆ ಆಗ್ತಾನ ಸರ್?
ಆ ಇಲ್ಲ ಇಲ್ಲ, ನಾನು ಅದಕ್ಕೂ ಹೇಳ್ತೇನೆ, ಆನ್ಸರ್ ಹೇಳ್ತೀನಿ.
ಬಂಡವಾಳ ಹಾಕೊಂಡು ಸುಮ್ಮನೆ ಫ್ರೀ ಆಗಿ.
ಅದ್ ಹೆಂಗಿರುತ್ತೆ ಅಂದ್ರೆ ಸರ್ಕಾರದ್ದು ಸ್ವಲ್ಪ ಇರುತ್ತೆ, ಅವ್ರದ್ದು ಸ್ವಲ್ಪ ಇರುತ್ತೆ. ಅವರು ಇವಾಗ ನೋಡಿ ಆಲ್ರೆಡಿ ಮುಲ್ಬಾಗು ಬೈಪಾಸ್ ಏನಿದೆಯಾ ಅಲ್ಲಿಂದ ಹಿಡ್ಕೊಂಡು ನಂಗ್ಲಿವರೆಗೂ ಇದೆಯಲ್ಲ ರೋಡ್ ಇಪ್ಪತ್ತೆರಡು ಕಿಲೋಮೀಟರ್, ಆ ಇಪ್ಪತ್ತೆರಡು ಕಿಲೋಮೀಟರ್ ರೋಡ್ ಸರ್ಕಾರಕ್ಕೆ ಬಂದ್ಬಿಡ್ತು, ವಾಪಸ್ ಆಗೋಯ್ತು. ಮೊನ್ನೆ ಫೆಬ್ರವರಿ ಜನವರಿ ಒಂದೇ ತಾರೀಕಿಂದ ಸರ್ಕಾರಕ್ಕೆ ವಾಪಸ್ ಆಗೋಯ್ತು. ಅವ್ರದ್ದು ಏನಿತ್ತು ಕಾಂಟ್ರಾಕ್ಟ್ ಮುಗೀತು, ಇವ್ರು ವಾಪಸ್ ಸಿಕ್ಬಿಡ್ತು. ಬೇಕಾದ್ರೆ ತಿಳ್ಕೊಳ್ಳಿ ನೀವು ಅದನ್ನ. ಆ ಟೈಮ್ಗೆ ವಾಪಸ್ ನೀವು ಯಾವ್ದು ವಾಪಸ್ ಬಂದಿಲ್ಲ ಅಂತ ಹೇಳಿದ್ರಲ್ಲ, ಒಂದೇ ಒಂದು ರೋಡ್ ಮುಲ್ಬಾಗಲ್ ಬೈಪಾಸ್ ಏನ್ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ ನಂಗ್ಲಿ ಬಾರ್ಡರ್ಗೂ ಏನ್ ಇಪ್ಪತ್ತೆರಡು ಕಿಲೋಮೀಟರ್ ರೋಡ್ ಇದೆ, ಆ ರೋಡು ಇವಾಗ ಸರ್ಕಾರಿ ರೋಡು. ಟೋಲ್ ಕಲೆಕ್ಷನ್ ಮಾಡ್ತಾ ಇದ್ದಾರೆ, ಸರ್ಕಾರ ಟೋಲ್ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಪ್ರೈವೇಟ್ ಅಲ್ಲಿ ಏನು ಜೆ ಎಸ್ ಆರ್ ಕಂಪನಿಯಲ್ಲಿ ಇತ್ತು, ಜೆ ಎಸ್ ಆರ್ ಕಂಪನಿಯಿಂದ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಆಗೋಯ್ತು. ಜೆ ಎಸ್ ಆರ್ ಅವರು ಅಲ್ಲಿಂದ ಖಾಲಿಯನ್ನು ಮಾಡ್ಕೊಂಡು ಹೋಗ್ಬಿಟ್ರು. ಅದೇ ರೀತಿಯಲ್ಲಿ ಇದು ಅಷ್ಟೇ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಅಂತ ಹೇಳಿದ್ರೆ ಇವಾಗ ನಮ್ಮ ಪಿ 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 ಮಾಡೆಲ್ ಅಂದ್ರೆ ಪಬ್ಲಿಕ್ ಪಾರ್ಟ್ನರ್ಶಿಪ್ ಪ್ರೋಗ್ರಾಮ್ ಅಂತ. ಈ ಪಬ್ಲಿಕ್ ಪಾರ್ಟ್ನರ್ಶಿಪ್ ಪ್ರೋಗ್ರಾಮ್ ಅಲ್ಲಿ ಏನಾಗುತ್ತೆ ಅಂದ್ರೆ ಇನ್ವೆಸ್ಟ್ಮೆಂಟು ಪ್ರೈವೇಟ್ ಅವ್ರು ಮಾಡಿದಾಗ ಸುಸಜ್ಜಿತವಾದಂತ ಒಳ್ಳೆ ಕಟ್ಟಡ ಕಟ್ತಾರೆ, ಒಳ್ಳೆ ಚೆನ್ನಾಗಿ ಮಾಡ್ತಾರೆ, ಎಲ್ಲಾ ರೀತಿಯಾದಂತ ಮೇಂಟೆನೆನ್ಸ್ ಮಾಡ್ತಾರೆ. ಅದಕ್ಕೆ ಅಂತ ಒಂದು ಡಿಪಾರ್ಟ್ಮೆಂಟ್ ಇಟ್ಕೊಂಡು ಮೇಂಟೈನ್ ಮಾಡ್ತಾರೆ. ಒಳ್ಳೆ ಹಾಸ್ಪಿಟಲ್ ಆಗುತ್ತೆ, ಒಳ್ಳೆ ಮೇಂಟೆನೆನ್ಸ್ ಆಗುತ್ತೆ, ಒಳ್ಳೆ ಎಲ್ಲಾ ರೀತಿಯಾದಂತ ಸರ್ಜನ್ಸ್, ಹೆಚ್ಚು ಅರವತ್ತು ಜನ ಸರ್ಜನ್ಸ್ ಆ ಹಾಸ್ಪಿಟಲ್ಗೆ ಬರ್ತಾರೆ. ಆದ್ರೆ ನಮ್ಮ ಸರ್ಕಾರದ ಸವಲತ್ತುಗಳು ಯಾವುದೇ ಆಗಲಿ ಕೊರತೆ ಆಗೋದಿಲ್ಲ ಅದರಲ್ಲಿ. ಇವಾಗ ಏನ್ ನಮ್ಮ S N R hospital present ಆಗಿದೆ, ಇದೆಲ್ಲ ನಡೀತಾ ಇದೆ, ಅದಕ್ಕಿಂತ ಹೆಚ್ಚಿಗೆ ನಡೀತಾ ಇದೆ. ಏನೋ ಪ್ರೈವೇಟೇಷನ್ ಆಗ್ಬಿಟ್ರೆ ಆಮೇಲೆ ದುಡ್ಡು ವಸೂಲು ಮಾಡ್ತಾರೆ ಅವರು ಅಂತ ವಸೂಲು ಮಾಡೋದಲ್ಲ. ಇವತ್ತು ಎಸ್ ಎನ್ ಆರ್ ಹಾಸ್ಪಿಟಲ್ ಅಲ್ಲಿ ಯಾರ್ಯಾರಿಗೂ ಫ್ರೀ ಸಿಗ್ತಾ ಇದೆಯೋ ಅದು ಕಂಟಿನ್ಯೂ ಆಗುತ್ತೆ, ಅದು ಹಂಗೆ ಇರುತ್ತೆ. ಇವಾಗ B P L ration card, insurance ಇರೋರು, ಬಡವರು, ಇಂಥವ್ರಿಗೆ, ರೈತರಿಗೆ ಇವಾಗ ನಮ್ಮ ಎಲ್ಲಾ ಇದರಲ್ಲೂ ಸಿಗುತ್ತೆ. ಅಲ್ಲಿ ಏನು ಅಂತ ಹೇಳಿದ್ರೆ ಪ್ರೈವೇಟ್ ಇದಾಗಿದ್ರೆ ಪ್ರೈವೇಟ್ ಯಾರಾದ್ರೂ ಪೇಷಂಟ್ಸ್ ಬಂದಾಗ ಈ ಫೆಸಿಲಿಟೀಸ್ ಇಲ್ಲದೆ ಇರೋರು ಬಂದಾಗ ಅವರು ಅದರಲ್ಲಿ ಬಿಲ್ಗಳಾಗುತ್ತೆ. ಇದಕ್ಕೆ ಯಾವುದು ಬಿಲ್ ಆಗೋದಿಲ್ಲ. ಆಮೇಲೆ ಮೂರು ವರ್ಷ ಆದ್ಮೇಲೆ ನಮಗೆ ಬಿಟ್ಕೊಡ್ಬೇಕು, ಸರ್ಕಾರಕ್ಕೆ ವಸೂಲು ಬಿಟ್ಕೊಡ್ಬೇಕು. ಆದ್ರಿಂದ ಪ್ರಕಾರ ಇದು ಒಳ್ಳೆ ಪ್ರಾಜೆಕ್ಟ್, ಒಳ್ಳೆ ಪ್ರಾಜೆಕ್ಟ್, ಒಳ್ಳೆ ಮೇಂಟೆನೆನ್ಸ್ ಆಗುತ್ತೆ. ಸ್ವಲ್ಪ ಐಡಿಯಾ ಇದೆ, ಐಡಿಯಾ ತುಂಬಾ ಚರ್ಚೆ ಮಾಡ್ಕೊಂಡು ತುಂಬಾ ಐಡಿಯಾಗಳು ಇಟ್ಕೊಂಡಿದ್ರ ಮೇಲೆ ಖಂಡಿತವಾಗ್ಲೂ ಒಳ್ಳೆ ಹಾಸ್ಪಿಟಲ್ ಆಗುತ್ತೆ. ಇದರಲ್ಲಿ ನೀವ್ ಹೇಳಿದ್ರೆ ಸೀಟು ಭಾಗ ಹೋಗುತ್ತೆ ಅಂತ, ಸರ್ಕಾರ ಬಿಟ್ಟು ಅವರು ಸೀಟು ಯಾರಿಗೂ ಕೂಡ
ಹೇಳಲ್ಲ ಸರ್, ಜಾಯಿಂಟ್ ವೆಂಚರ್ ಅಲ್ಲಿ ಫಿಫ್ಟಿ ಫಿಫ್ಟಿ ಸೀಟಲ್ಲಿ ಇದೇ ತರ ಫಿಫ್ಟಿ ಫಿಫ್ಟಿ ಆಯ್ತು ಹೇಳಿ ಸರ್ ನೀವು.
ಇಲ್ಲ. ಇಲ್ಲ ಇಲ್ಲ, ಆರು ಸರ್ಕಾರನೇ ಅವ್ರಿಗೆ ಅಲರ್ಟ್ ಮಾಡುತ್ತೆ, ಸರ್ಕಾರನೇ ಅಲರ್ಟ್ ಮಾಡುತ್ತೆ.
ಸರ್, ಈಗ
ನೀಟ್ ಎಕ್ಸಾಮ್ ಎಕ್ಸಾಮ್ ತಗೊಳ್ಳಿ.
ಹೌದು, ಎಕ್ಸಾಮ್ ಮಾಡ್ಬೇಕು, ಎಕ್ಸಾಮ್ ಅಲ್ಲೇ ಬರ್ಬೇಕು. ಎಕ್ಸಾಮ್ ಅಲ್ಲಿ ಫ್ರೀ ಸೀಟ್ ಆಗುತ್ತೆ ಸರ್, ಪೇಮೆಂಟ್ ಶೀಟ್ ಅಂತ ಬರುತ್ತೆ ಬರುತ್ತೆ ಸರ್ಕಾರದಲ್ಲೇ ಪೇಮೆಂಟ್ ಶೀಟ್. ಹೌದು, ಸರ್ಕಾರ ಸರ್ಕಾರ ಡಿಕ್ಲೇರ್ ಮಾಡುತ್ತೆ, ಇಷ್ಟು ಪೇಮೆಂಟ್ ಕಟ್ಟು, ಈ ಕಾಲೇಜ್ ಸೀಟ್ ತಗೋ ನೀನು ಅಂತ. ಆ ಪೇಮೆಂಟ್ ಅವ್ರಿಗೆ ಹೋಗುತ್ತೆ ಅಷ್ಟೇ ಬಿಟ್ರೆ ಸರ್ಕಾರ ಅನ್ಬಿಟ್ಟು ಇವ್ರು.
ಕೂಡ ಇದು ಕೇಂದ್ರದ ನೀತಿ ಆಯೋಗದ ಸೂಚನೆಯ ಆಧಾರದ ಮೇಲೆ ಏನು ನಮ್ಮ ಪ್ಲಾನಿಂಗ್ ಕಮಿಷನ್ ಇತ್ತು, ಆ ಪ್ಲಾನಿಂಗ್ ಕಮಿಷನ್ ಅನ್ನ ಅಬಾಲಿಷ್ ಮಾಡಿ ಮೋದಿಯವರು ಬಂದ ಮೇಲೆ ನೀತಿ ಆಯೋಗ ಮಾಡಿದ್ದಾರೆ. ಆ ನೀತಿ ಆಯೋಗ ರಾಜ್ಯ ಸರ್ಕಾರಗಳ ಮೇಲೆ, ಕೇಂದ್ರ ಸರ್ಕಾರಗಳ ಮೇಲೆ ಏನು ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಅಂತೇಳಿ ಒತ್ತಡಗಳಿದ್ವು, ಅದನ್ನ ಅವ್ರು ಪರಿಶೀಲನೆ ಮಾಡಿ ಎಲ್ಲಾ ಕಡೆ ಸರ್ಕಾರಿ ಮೆಡಿಕಲ್ ಕಾಲೇಜಸ್ ಮಾಡಕ್ ಆಗೋದಿಲ್ಲ, ಸರ್ಕಾರದಿಂದಲೇ ಮಾಡಕ್ ಆಗೋದಿಲ್ಲ, ಹಂಗಾಗಿ ಸರ್ಕಾರ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ಮಾಡಿದ್ರೆ ಅದು ಸರ್ಕಾರದ್ದೇ ಕಣ್ ಕಂಟ್ರೋಲ್ ಅಲ್ಲಿ ಇರ್ತದೆ. ಮತ್ತೆ ಅವ್ರು ಮೂವತ್ಮೂರು ವರ್ಷ ಆದ್ಮೇಲೆ ಸರ್ಕಾರಕ್ಕೆ ಬಿಟ್ಟು ಹೋಗ್ತಾರೆ. ಮೂವತ್ಮೂರು ವರ್ಷ ಆದ್ಮೇಲೆ ಅವರು ಸರ್ಕಾರಕ್ಕೆ ಬಿಟ್ಟು ಹೋಗ್ಬೇಕು, ಅದು ಕಂಡೀಷನ್ಸ್ ಇರುತ್ತೆ, ಎಂ ಒ ಇದೆ. ಈಗೇನು ಸರ್ಕಾರದಿಂದ ಒಂದು ಹಾಸ್ಪಿಟಲ್ ಕೊಡ್ತಾರೆ, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲು, ಅದ್ರ ಜೊತೆಗೆ ಜಮೀನ್ ಕೊಡ್ತಾರೆ, ಅದ್ರ ಜೊತೆಗೆ ಲೈಸೆನ್ಸು, ಇನ್ನೊಂದು ಅದಕ್ಕೆ ಬೇಕಾದಂತ ಎಲ್ಲಾ ಸವಲತ್ತುಗಳನ್ನ ಸರ್ಕಾರದಿಂದ ಮಾಡ್ತಾರೆ. ಅವ್ರೇನ್ ಇನ್ವೆಸ್ಟ್ ಮಾಡ್ತಾರೆ, ಬಿಲ್ಡಿಂಗ್ಸು, ಅಕಾಡೆಮಿಕ್ ಸೆಕ್ಷನ್, ಮತ್ತೆ ಕ್ವಾರ್ಟರ್ಸ್, ಮತ್ತೆ ಹಾಸ್ಟೆಲ್, ಇವು ಅವ್ರು ಇನ್ವೆಸ್ಟ್ ಮಾಡ್ತಾರೆ. ಅವ್ರು ಇನ್ವೆಸ್ಟ್ ಮಾಡ್ತಾರೆ ಅಂತ ಹೇಳಿ ಅವ್ರಿಗೇನು ಅವ್ರಿಗೂ ಕೂಡ ಶೇರ್ ಇರ್ತದಿಲ್ಲ ಅಂತಲ್ಲ. ಈ ಸೀಟ್ ಅಲಾಟ್ಮೆಂಟ್ಸ್ ಅಲ್ಲಿ ಸರ್ಕಾರ ಮತ್ತು ಅವರಿಬ್ರು ಮಧ್ಯೆನೂ ಇರ್ತದೆ. ಒಳ್ಳೆ ಒಳ್ಳೆ ಹಾಸ್ಪಿಟಲ್ ಬರ್ತದೆ. ಅದಾದ್ಮೇಲೆ ಮೂವತ್ಮೂರು ವರ್ಷ ಆದ್ಮೇಲೆ ಅವ್ರು ಬಿಟ್ಟು ಹೋಗ್ತಾರೆ. ಇದು ಈಗಾಗಲೇ ಈ ಪ್ರಯೋಗನ ಬೇರೆ ಬೇರೆ ರಾಜ್ಯಗಳೆಲ್ಲ ಮಾಡಿ ಸಕ್ಸಸ್ ಆಗಿದ್ದಾರೆ. ಬೇಕಾದ್ರೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ವೆಸ್ಟ್ ಬೆಂಗಾಲ್ ಅಲ್ಲಿ first P P P model ಅಲ್ಲಿ ಆಗಿರೋದು. ಅಲ್ಲೇನು ವೆಸ್ಟ್ ಬೆಂಗಾಲ್ ಅಲ್ಲಿ ಇಪ್ಪತ್ತೊಂದರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ, ಗುಜರಾತ್ ಅಲ್ಲಿ ಸುಮಾರು ಎಂಟು ಕಾಲೇಜ್ ಆಗ್ತಾ ಇದೆ, ಯು ಪಿ ಅಲ್ಲಿ ಆಗ್ತಾ ಇದೆ, ಆಂಧ್ರ ಪ್ರದೇಶದಲ್ಲಿ ಆಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಇದು ಮೊದಲನೇ ಕಾಲೇಜು. ಮೊದಲೆಲ್ಲ ಏನಿತ್ತು, ಸರ್ಕಾರಿ ಕಾಲೇಜು, ಖಾಸಗಿ ಕಾಲೇಜು, ಎರಡೇ ತರ ಇದ್ದಿದ್ದು. ಒಂದು ಸರ್ಕಾರಿ, ಇನ್ನೊಂದು ಖಾಸಗಿ. ಇದು ಸರ್ಕಾರಿ ಮತ್ತು ಖಾಸಗಿಯ ಸಹಭಾಗಿತ್ವದಲ್ಲಾಗಂಥದ್ದು. ಆಮೇಲೆ ಮೂವತ್ಮೂರು ವರ್ಷ ಆದ್ಮೇಲೆ ಸರ್ಕಾರಕ್ಕೂ ಬಿಟ್ಟು ಹೋಗ್ತಾರೆ.
ಸರ್, ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಂದು ಹೋಗ್ಬಿಟ್ಟು ಹೋದ್ರು.
ಮೂವತ್ತ್ಮೂರು ವರ್ಷ ನಮ್ಮ ಬಾಧೆನೇ.
ನಮಗ್ ಗೊತ್ತಿಲ್ಲ, ಅದು ಗೊತ್ತಿದ್ರೆ ನೀವ್ ಹೇಳ್ರಿ.
ಅಲ್ಲ, ಬಂದು ಬಂದ್ಬಿಟ್ಟು ಹೋಗ್ಬಿಟ್ಟು ಸರ್, ಬಂದ್ಬಿಟ್ಟು ಹೋಗ್ಬಿಡ್ತು ಅಂತ.
ಅಲ್ಲಲ್ಲ ನೋಡಿ, ಅದ್ಯಾವುದು ಬಡ್ಜೆಟ್ ಅಲ್ಲಿ ಬಂದಿರ್ಲಿಲ್ಲ, ಅರ್ಥ ಮಾಡ್ಕೊಳ್ಳಿ. ರಮೇಶ್ ಕುಮಾರ್ ಅವರು ಅವತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ, ಆರೋಗ್ಯ ಇಲಾಖೆ ಸಚಿವರಾಗಿ ಮಾಡ್ಬೇಕು ಅನ್ನೋದು ಇತ್ತು. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ ಸರ್ಕಾರ ಬರ್ಲಿಲ್ಲ, ಮತ್ತೆ ಅದಾಗ್ಲಿಲ್ಲ.
ಈ ಪಿ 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 ಮಾಡೆಲ್ ಬಗ್ಗೆ ಸಾಕಷ್ಟು ಮಾಹಿತಿ ಇರಲಿಲ್ಲ. ನಿನ್ನೆಯಿಂದ ಇದನ್ನೆಲ್ಲ ನಾವು ಕೂಡ ತಿಳ್ಕೊಂಡಿದೀವಿ, ಸರ್ಚ್ ಮಾಡಿದೀವಿ. ಹಂಗಾಗಿ ಇದು ಒಳ್ಳೇದಾಗ್ತದೆ ನಮ್ಮ ಜಿಲ್ಲೆಗೆ.
ಸರ್ ಈಗ
ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಒಂದ್ ಇನ್ನೊಂದು ಹೇಳ್ತೀನಿ ಕೇಳಿ. ಈಗ ಇದೊಂದು ಕಾಲೇಜ್ ಆದ್ರೆ ಅಲ್ಲಿ ಕೂಡ ಒಳ್ಳೆ ಸರ್ವಿಸ್ ಸಿಗ್ತದೆ ನಿಮ್ ಜಾಲಪ್ಪ ಕಾಲೇಜಲ್ಲಿ. ಕಾಂಪಿಟೇಷನ್ ಇರ್ತದಲ್ವಾ?
ಅಲ್ಲ ಸರ್, ನಮ್ಮ ಸರ್
ಈಗ ಅರ್ಥ ಮಾಡ್ಕೊಳ್ಳಿ, ಇದರಿಂದ ಏನೇನ್ ಬೆನಿಫಿಟ್ ಆಗ್ತದೆ ಅಂದ್ರೆ, ಇಲ್ಲಿ ಇನ್ನೊಂದು ಮೆಡಿಕಲ್ ಕಾಲೇಜ್ ಆದ್ರೆ ಜಾಲಪ್ಪ ಮೆಡಿಕಲ್ ಕಾಲೇಜಲ್ಲಿ ಕೂಡ ಒಳ್ಳೆ ಸರ್ವಿಸ್ ಸಿಗ್ತದೆ ನಮ್ ಜನಕ್ಕೆ.
ಟ್ರೀಟ್ಮೆಂಟ್ ಫ್ರೀ ಸಿಗುತ್ತೆ ಸರ್.
ಯಾಕಂದ್ರೆ ಇಲ್ಲಿ ಸರಿಯಾಗಿ ಇಲ್ಲಿ ಇಲ್ಲಿ ಜನ ಈ ಕಡೆಗೆ ಹೋದ್ರೆ ಆ ಕಡೆಗೆ ಹೋಗೋದಿಲ್ಲ. ಆಮೇಲೆ ಇಲ್ಲಿ ಒಳ್ಳೆ ಸರ್ವಿಸ್ ಸಿಗ್ತದೆ, ಇಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಸಿಗ್ತದೆ ಅಂದ್ರೆ ಜನ ಅಲ್ಲಿ ಪೇಷಂಟ್ಸ್, ಹಂಗಾಗಿ ಅದು ಒಳ್ಳೇದಾಗ್ತದೆ.
ಉಚಿತವಾಗಿ ಸಿಗೋದಿಲ್ಲಲ್ಲ ಸರ್. ಸರ್, ಫ್ರೀ ಸಿಗತ್ತಾ ಸರ್?
ಸರ್, ಸರ್ಕಾರದಿಂದ ಎಷ್ಟು ಹಣ ಹೂಡಿಕೆ ಇದೆ ಸರ್?
ಉಚಿತವಾಗಿ ಸಿಗೋದಿಲ್ಲಲ್ಲ ಸರ್
ಸರ್, ಆಮೇಲೆ ಜಾಲಪ್ಪ ಟ್ರಸ್ಟಿ ಆಗಿರೋದ್ರಿಂದ
ಸರ್, ಸರ್ಕಾರದ ಇನ್ವೆಸ್ಟ್ಮೆಂಟ್ ಈಗ ಹಾಸ್ಪಿಟ್ಲ್ ಇದೆ, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್,
ಅಲ್ಲ, ಎಷ್ಟು ಸರ್?
ಸರ್
ಲ್ಯಾಂಡ್ ಸರ್ಕಾರದ್ದೇ,
ಸರ್, ಒಂದು
ಹಣಕಾಸು ಏನಿಲ್ಲ.
ಅಲ್ಲ ಲ್ಯಾಂಡ್ ಸರ್ಕಾರದ್ದೇ.
ವೇಳೆ ಸರ್ ಒಂದು ವೇಳೆ ಮೆಡಿಕಲ್ ಕಾಲೇಜ್ ಅವರೇ ನಾವೇ ಎಸ್ ಎನ್ ಆರ್ನ ಅಡಾಪ್ಟ್ ಮಾಡಿಕೊಂಡು ಸಹಭಾಗಿತ್ವ ತಗೊಂತೀವಿ ಅಂದ್ರೆ ಬಿಟ್ಕೊಡ್ತೀರಾ?
ಹ್ಮ್ ಇನ್ನೊಂದು ಮಾಡಕ್ಕಾಗಲ್ಲ, ಇನ್ನೊಂದ್ ಮಾಡ್ಬೇಕು, ಇನ್ನೊಂದು ಮೆಡಿಕಲ್ ಕಾಲೇಜ್ ಮಾಡ್ಬೇಕು. ಅದೇ ಮೆಡಿಕಲ್ ಕಾಲೇಜ್ ಈ ಸರ್ಕಾರಿ ಹಾಸ್ಪಿಟಲ್ ಕೊಡಲ್ಲ, ಅರ್ಥ ಮಾಡ್ಕೊಳ್ಳಿ.
ಅಲ್ಲ ಸರ್,
ಇನ್ನೊಂದು ಮೆಡಿಕಲ್ ಕಾಲೇಜ್ ಮಾಡ್ಬೇಕು, ಅವರು ಕಾಂಪೀಟ್ ಮಾಡ್ಬೋದು, ಅವರು ಬಿಡ್ ಮಾಡ್ಬೋದು, ಇಲ್ಲ ಅಂತಲ್ಲ, ಯಾರ್ ಬೇಕಾದ್ರೂ ಬಿಡ್ ಮಾಡ್ಬೋದು, ಅದು ಓಪನ್ ಇದು ಬಿಡ್ ಅಲ್ಲಿ. ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಮೆಡಿಕಲ್ ಕಾಲೇಜ್ ಆಗ್ತದೆ, ಎರಡು ಮೆಡಿಕಲ್ ಕಾಲೇಜ್ ಇರೋದ್ರಿಂದ ಒಂದಕ್ಕೊಂದು ಕಾಂಪಿಟೇಷನ್ ಇರ್ತದೆ.
ಸರ್, ಈಗ ಮೇಜರ್ ದುಡ್ಡು
ಒಂದು ವೇಳೆ ಅವ್ರು ಒಪ್ಕೊಂಡ್ರೆ ಬಿಟ್ಟು.
ಆಮೇಲೆ ಇಷ್ಟೆಲ್ಲ ಹೇಳ್ತೀವಿ ನಾವು, ನೆಹರು ಅವರು, ಶಾಸ್ತ್ರಿ ಅವರು, ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ ಆದಂತ ಪಬ್ಲಿಕ್ ಸೆಕ್ಟರ್ಸ್ ಎಲ್ಲ ಪ್ರೈವೇಟೈಸೇಷನ್ ಮಾಡ್ತಿದ್ದಾರೆ. ಯಾಕೆ ಯಾಕೆ ಅಂದ್ರೆ ಲಾಸ್ ಆಗ್ತಾ ಇದೆ. ಸರ್ಕಾರಿ ಸ್ವಾಮ್ಯದ ಪಬ್ಲಿಕ್ ಸೆಕ್ಟರ್ಸ್ ಏನ್ ಇಂಡಸ್ಟ್ರೀಸ್ ಇದಾವೆ ಅವೆಲ್ಲ ಲಾಸ್ ಆಗ್ತಾ ಇದೆ ಅಂತ ಹೇಳಿ ಪ್ರೈವೇಟೈಸೇಷನ್ ಮಾಡ್ತಾ ಇದ್ದಾರೆ. ಸರ್ಕಾರದ ಪ್ರೈವೇಟೈಸೇಷನ್ ಮಾಡ್ತಾ ಇದ್ದಾರೆ, ಸರ್ಕಾರದ ಸ್ವಾಮ್ಯದ, ಸರ್ಕಾರದ ಕಂಟ್ರೋಲ್ ಇರುವಂತ ಇಂಡಸ್ಟ್ರೀಸ್ ನ.
ಅದ್- ಅದಕ್ಕೆ ಸಹಮತ ಇದೆಯಾ ಸರ್ ನಿಮ್ಗೆ?
ಅದು ಅವ್ರ ಅವ್ರಿಗೆ ಹೆಂಗೆ ಆಗತ್ತೆ ಸಾಧ್ಯ? ಅವ್ರ ಹತ್ರ ಹೋದ್ರೆ ಲಾಸ್ ಆಗಲ್ಲ, ಇಲ್ಲಿದ್ರೆ ಮತ್ತೆ.
ಜಿಲ್ಲೆಯನ್ನ ಗುರುತಿಸುವಂತ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನನ್ನ ಪ್ರಕಾರ ನಾನು ಇಷ್ಟೊತ್ತು ಕೇಳಿಸ್ಕೊಂಡಿದ್ದೆ, ತಾವೆಲ್ಲರೂ ಕೂಡ ತುಂಬಾ ತುಂಬಾ ಪ್ರಶ್ನೆಗಳನ್ನ ಮಾಡಿದ್ರಿ. ನೀವು ಪ್ರಶ್ನೆ ಮಾಡ್ಲೇಬೇಕಾಗ್ತದೆ. ನಾವೆಷ್ಟೇ ಕೆಲಸ ಮಾಡಿದ್ರು ಕೂಡ ನೀವು ಪ್ರಶ್ನೆ ಮಾಡಿದ್ರೇನೆ ಅದಕ್ಕೆ ಅರ್ಥ ಬರೋದು, ಮತ್ತೆ ನಮಗೂ ಕೂಡ ಒಂದು ಎಚ್ಚರಿಕೆ ಆಗೋದು ಅಂತ ಕೆಲಸವನ್ನು ನೀವು ಮಾಡಿದ್ರಿ. ಆದ್ರೆ ಒಂದು ಮಾತು ನಾನು ಹೇಳೋದೇನಂದ್ರೆ, ಯಾವ್ಯಾವ ಸರ್ಕಾರಗಳಿತ್ತು, ಯಾವ ಪಕ್ಷದ ಸರ್ಕಾರ ಇರ್ಬೋದು, ಯಾವುದೇ ಮುಖ್ಯಮಂತ್ರಿ ಆಗಿರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಜಿಲ್ಲೆಗೆ ಯಾವ ಮುಖ್ಯಮಂತ್ರಿಗಳು, ಯಾವ ಸರ್ಕಾರ ಇಷ್ಟೊಂದು ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಈ ಬಜೆಟ್ ಅಲ್ಲಿ ಸುಮಾರು ಎಂಟು ಕಾರ್ಯಕ್ರಮಗಳನ್ನ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿರಂತವ್ರು. ನಮ್ಮ ಕರ್ನಾಟಕ ರಾಜ್ಯದ ಬಜೆಟ್ ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ಅಲ್ವಣ್ಣ? ಇದು ಸಪರೇಟ್. ಈ ಬಜೆಟ್ ಅಲ್ಲಿ ಕ್ಷೇತ್ರವಾರು ಬರುವಂತ ಅನುದಾನಗಳೇನಿದೆ ಅದು ಸಪರೇಟ್. ಅದು ಗ್ಯಾರಂಟಿಗಳೇ ಆಗಿರ್ಬೋದು, ರಸ್ತೆ ಡೆವಲಪ್ಮೆಂಟ್ಸ್ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳ ಡೆವಲಪ್ಮೆಂಟ್ಸ್ ಆಗಿರ್ಬೋದು, ಅದು ಸಪರೇಟ್ ಅದು. ಆದರೆ ನಮಗೆ ಬಜೆಟ್ ಅಲ್ಲಿ ಮುಖ್ಯಮಂತ್ರಿಗಳು ಕೋಲಾರ ಜಿಲ್ಲೆಯನ್ನ ಗುರುತಿಸುತ್ತಾರೆ ನೋಡಿದಾಗ, ಇವತ್ತು ನೀವೆಲ್ಲ ಕೇಳ್ತಾ ಇದ್ರಿ, ಹಾಸ್ಪಿಟಲ್, ಖಾಸಗಿ ಹಾಸ್ಪಿಟಲ್, ಮೆಡಿಕಲ್ ಕಾಲೇಜ್ ಯಾಕೆ ಮಾಡಬಾರ್ದಾಗಿತ್ತು? ಟೀಕೆ ಮಾಡುತ್ತವರು ನಾವು ಬೇಡ ಅಂತ ಹೇಳಿದ್ವೇನು?
ಖಾಸಗಿ ಭಾಗದಲ್ಲಿ ಮಾಡ್ತಾರೋ ಇಲ್ಲ ಸರ್ಕಾರದ ಮಾಡ್ತಾರೋ, ಮಾಡೋಕ್ಕಾಯ್ತಾ? ಅದು ನಮ್ಗೆ ಸಿಕ್ತು, ಅವಕಾಶ ಸಿಕ್ತು. ಮುಖ್ಯಮಂತ್ರಿಗಳು ಮತ್ತೆ ವಿಶೇಷವಾಗಿ ಈ ಎಂಟು ಕಾರ್ಯಕ್ರಮ ಬಜೆಟ್ ಅಲ್ಲಿ ಅನೌನ್ಸ್ ಆಗ್ಬೇಕಾದ್ರೆ ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರು ನಮ್ಮ ಜಿಲ್ಲೆ ಬಗ್ಗೆ ತುಂಬಾ ಆಸಕ್ತಿಯಿಂದ ನಮಗೆ ಕೊಟ್ಟಂತ ಸಹಕಾರದಿಂದ ಇವತ್ತೊಂದು ಮೆಡಿಕಲ್ ಕಾಲೇಜ್ ಬಂದಿದೆ. ಅದ್ರ ಜೊತೆಗೆ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಐವತ್ತಾರನೇ ಇಸ್ವಿನಲ್ಲಿ ಹಾಸ್ಪಿಟಲ್ ಅದು ಜಿಲ್ಲೆಯಲ್ಲಿ ಅತಿ ಹೆಚ್ಚಿಗೆ ಔಟ್ ಪೇಷಂಟ್ಸ್ ಎಲ್ಲಿ ಬರ್ತಾರೆ ಅಂದ್ರೆ ನಿಮ್ S N R hospital equal out patient Malur hospital. ಕಾರಣ ಇಂಡಸ್ಟ್ರೀಸ್ ಅತಿ ಹೆಚ್ಚಿಗೆ ಇರೋದ್ರಿಂದ ಆ ಹಾಸ್ಪಿಟಲ್ ಅನ್ನ ಹೊಸದಾಗಿ ಮಾಡಬೇಕು ಅನ್ನೋ ಒಂದು ಪ್ರಸ್ತಾವನೆ ಕೊಟ್ಟಾಗ ಆರೋಗ್ಯ ಮಂತ್ರಿಗಳು ಹಾಸ್ಪಿಟಲ್ ವಿಸಿಟ್ ಕೊಟ್ಟು ತಮ್ಗೆಲ್ಲ ಗೊತ್ತಿರುವಂತದ್ದು ಹಾಸ್ಪಿಟಲ್ ನೋಡಿ ಮುಖ್ಯಮಂತ್ರಿಗೆ ಒಂದು ಪ್ರಸ್ತಾವನೆ ಕೊಟ್ಟು ನಾನು ಮುಖ್ಯಮಂತ್ರಿ ರಿಕ್ವೆಸ್ಟ್ ಮಾಡಿ ಮತ್ತೆ ಜಿಲ್ಲಾ ಮಂತ್ರಿ ರಿಕ್ವೆಸ್ಟ್ ಮಾಡಿ ಆಮೇಲೆ ಅಣ್ಣವನ್ನು ಕೂಡ ಅಷ್ಟೇ ಅವನು ಕೂಡ ನಾನು ಕೇಳ್ಕೊಂಡೆ, ಒಂದು ಅವಕಾಶ ಬೇಕೇ ಬೇಕಾಗ್ತದೆ ಹಾಸ್ಪಿಟಲ್ ಇದೆ. ಇವತ್ತು ಸುಮಾರು ನಲವತ್ತೊಂದು ಕೋಟಿ ಇವತ್ತು ಮಾಲೂರು ಹಾಸ್ಪಿಟಲ್ಗೆ ಸಿಕ್ಕಿರುವಂತಹದ್ದು. ಅದ್ರ ಜೊತೆಗೆ ಹೋದ ಬಜೆಟ್ ಅಲ್ಲೂ ಕೂಡ ಅಷ್ಟೇ, ಹೋದ ಬಜೆಟ್ ಅಲ್ಲಿ ಮೂರ್ ಸಾವಿರದ ನೂರ ಒಂಬತ್ತು ಕೋಟಿ ದೇವನಹಳ್ಳಿಯಿಂದ, ವಿಜಯಪುರದಿಂದ, ಎಚ್ ಕ್ರಾಸ್ ಇಂದ ವೇಮಗಲ್, ನರಸಾಪುರ, ಮಾಲೂರ್ ಮತ್ತೆ ತಮಿಳುನಾಡು ಗಡಿ ಮತ್ತೆ ಮಾಲೂರಿಂದ ಹೊಸಕೋಟೆ, ಅದ್
ವೇಮಗಲ್ಲಿಂದ ಕೋಲಾರ
ವೇಮಗಲ್ಲಿಂದ ಕೋಲಾರ.
ವೇಮಗಲ್ಲಿಂದ ಕೋಲಾರ. ಅದ್ರ ಜೊತೆಗೆ ಮಾಲೂರು ಟೌನ್ ಅಲ್ಲಿ ಫ್ಲೇವರ್ ಮೂರುವರೆ ಕಿಲೋಮೀಟರ್ ಫ್ಲೇವರ್ ಮೂರ್ ಸಾವಿರದ ನೂರ ತೊಂಬತ್ತು ಕೋಟಿ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದು. ಈ ವರ್ಷ ಕೂಡ ಅದನ್ನು ಮುಂದುವರಿಸುವಂತ ಬಜೆಟ್ ಅಲ್ಲಿ ಪ್ರಸ್ತಾವನೆ ಆಗಿರ್ಬೋದು. ಆಮೇಲೆ ವಿಶೇಷವಾಗಿ ನಮ್ಮ ದೇಶದಲ್ಲಿ ಎರಡೇ ಕಡೆ ಏನು ಪೊಲ್ಯೂಷನ್ ಪಾರ್ಕ್ ಮಾಡುವಂತಹದ್ದು, ಇಂಡಸ್ಟ್ರಿ ಹಾ ಪೊಲ್ಯೂಷನ್ ಮುಕ್ತ ಪಾರ್ಕ್ ಮಾಡುವಂತಹದ್ದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ.
ಪೊಲ್ಯೂಷನ್ ಮುಕ್ತ ಇಂಡಸ್ಟ್ರೀಸ್.
ಅದು ಚೆನ್ನೈ ಬಿಟ್ರೆ ಎರಡನೇದು ನಮ್ಮ ಶಿವಾರ್, ನಮ್ಮ ಜಿಲ್ಲೆ ಮಾಲೂರು ತಾಲೂಕು ಶಿವಾರ್ಪಟ್ಟಣದಲ್ಲಿ ಅದು ಕೂಡ ಮಾಡಿರುವಂತಹದ್ದು. ಆಮೇಲೆ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಇವತ್ತು ಸಾವಿರಾರು ಜನ, ನನ್ನ ಪ್ರಕಾರ ಲಕ್ಷಗಳಿರ್ಬೋದು ಏನು ಕಾರ್ಮಿಕ ಕೆಲಸ ಮಾಡ್ತವ್ರು. ಅದು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಹಾಸ್ಟೆಲ್ ಮಾಡೋದು, ಆ ಉದ್ಯೋಗ ಮಾಡುವಂತ ಆ ಮಕ್ಕಳಿಗೆ ಅಲ್ಲಿ ಉಳ್ಕೊಳ್ಳೋಕೆ ಒಂದು ಹಾಸ್ಟೆಲ್ ಮಾಡುವಂತಹದ್ದು ಸುಮಾರು ನೂರ ಎಪ್ಪತ್ತ್ ಮೂರು ಕೋಟಿ ಈಗ ಅದಕ್ಕೆ ಮಾಡೋದು ಅದಾಗಿರ್ಬೋದು. ಅದ್ರ ಜೊತೆಗೆ ಕೆ ಜಿ ಎಫ್ ಅಲ್ಲಿ ಭಾರತೀಯ ಆ ಮೀಸಲು ಪೊಲೀಸ್ ಪಡೆ ಅದೊಂದು ಅವಕಾಶ ಮಾಡಿಕೊಟ್ಟಿರೋದು. ಮತ್ತೆ ಮಾರ್ಕೆಟ್ ಕೋಲಾರಲ್ಲಿ ಮಾಡಿದಂತಹದ್ದು. ಆಮೇಲೆ ಕೋಲಾರದಲ್ಲಿ ಹೊಸದಾಗಿ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ. ಈ ಎಂಟು ಕಾರ್ಯಕ್ರಮಗಳು ಅವಾಗಿಂದ ಬರೀ ವಿಚಾರ, ಯಾಕೆ ಖಾಸಗೀಕರಣ ಬೇಕು, ಯಾಕೆ ನೇರವಾಗಿ ಸರ್ಕಾರ ಮಾಡಬಾರ್ದು ಅಂತ. ಇದೇನು ಹೊಸದೇನಿಲ್ಲ. ಇವತ್ತು ಚೆನ್ನೈ ಎಕ್ಸ್ಪ್ರೆಸ್ ರೋಡ್ ಆಗಿದೆ. ಕೇಂದ್ರ ಸರ್ಕಾರ.